ಎಲ್ಲರಿಗೂ ನಮಸ್ಕಾರ, Parimala Kitchenಗೆ ಸ್ವಾಗತ. ನಾನು ನಿಮ್ಮ ಪರಿಮಳ. ಇವತ್ತು ನಾನು ರಾಜಸ್ಥಾನ್ ಸ್ಟೈಲು ಮೊಸರು ಉಪ್ಪಿಟ್ಟು ಮಾಡುವುದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ತುಂಬ ರುಚಿಯಾಗಿರುತ್ತೆ. ಎಲ್ಲ ಥರ ಉಪ್ಪಿಟ್ಟು ಮಾಡ್ಕೊಂಡು ತಿಂತಾ ಇರ್ತೀರ. ಇದೊಂದ್ಸಲಿ ಟ್ರೈ ಮಾಡಿ, ನಿಮಗೆಲ್ಲರಿಗೂ ಇಷ್ಟ ಆಗುತ್ತೆ. ಹಾಗಾದರೆ ಬನ್ನಿ, ಏನೇನು ಪದಾರ್ಥ ಹಾಕಬೇಕು ಮತ್ತು ಮಾಡುವ ವಿಧಾನ ನೋಡ್ಕೊಳ್ಳೋಣವಾ. ಒಂದು ಬಾಣಲಿಗೆ ಒಂದು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ತುಪ್ಪ ಚೆನ್ನಾಗಿ ಮೆಲ್ಟ್ ಆದಮೇಲೆ ಒಂದು 10 ಹೋಳು ಗೋಡಂಬಿ ಹಾಕ್ಕೊಂಡಿದ್ದೀನಿ. ಗೋಡಂಬಿ ಇಷ್ಟು ಫ್ರೈ ಆದರೆ ಸಾಕು. ಇದಿಷ್ಟು ತೆಕ್ಕೊಂಡು ಅದೇ ತುಪ್ಪಕ್ಕೆ ಒಂದು ಬೌಲಷ್ಟು ಉಪ್ಮಾ ರವೆ ಹಾಕ್ಕೊಂಡಿದ್ದೀನಿ. ಎಲ್ಲ ಶಾಪ್ಗಳಲ್ಲೂ ಸಿಗುತ್ತೆ, ಕಿರಾಣಿ ಅಂಗಡಿಗಳಲ್ಲಿ ಮತ್ತು ಆನ್ಲೈನಲ್ಲೂ ಈಸಿಯಾಗಿ ಸಿಗುತ್ತೆ. ಉಪ್ಮಾ ರವೆ ಅಂತ ಹೇಳಿದ್ರೆ ಸಾಕು, ಕೊಡ್ತಾರೆ. ಚೆನ್ನಾಗಿ ಘಮ ಘಮ ಅಂತ ಪರಿಮಳ ಬರೋ ತನಕ ಹುರ್ಕೊಳ್ಳಿ. ಕಮ್ಮಿ ಫ್ಲೇಮ್ ಇಟ್ಕೊಂಡು ಹುರ್ಕೋಬೇಕು, ಕಪ್ಪಾಗಬಾರ್ದು. ಇಷ್ಟು ಕಲರ್ ಬಂದರೆ ಸಾಕು, ಒಳ್ಳೆ ಘಮ ಬರ್ತಾಯಿದೆ. ಈ ಟೈಮಲ್ಲಿ ಗ್ಯಾಸ್ ಆಫ್ ಮಾಡಿ ರವೆ ಎಲ್ಲ ತೆಕ್ಕೊಂಬಿಡ್ರಿ. ರವೆ ತೆಕ್ಕೊಂಡಾದಮೇಲೆ ಅದೇ ಬಾಣಲಿಗೆ 2 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ ಸಾಸಿವೆ ಚೆನ್ನಾಗಿ ಚಟಪಟ ಅಂತ ಸಿಡಿಬೇಕು. ಅದಾದಮೇಲೆ 1 ಸ್ಪೂನಷ್ಟು ಕಡಲೆಬೇಳೆ, 1 ಸ್ಪೂನಷ್ಟು ಉದ್ದಿನಬೇಳೆ, ಅದು ಅಷ್ಟೇ ಎಣ್ಣೆಯಲ್ಲಿ ಫ್ರೈ ಆಗಬೇಕು. ಇಷ್ಟು ಫ್ರೈ ಆದಮೇಲೆ ಒಂದು 5 ಹಸಿಮೆಣಸಿನ್ಕಾಯಿ ಸಣ್ಣಕ್ಕೆ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಒಂದೆರಡು ಕಡ್ಡಿ ಕರಿಬೇವು ಹಾಕ್ಕೊಂಡಿದ್ದೀನಿ. 1/4 ಸ್ಪೂನ್ ಅರಿಶಿನ ಹಾಕ್ಕೊಂಡು ಅದು ಕೂಡ ಚೆನ್ನಾಗಿ ಕೈ ಆಡ್ಕೊಳ್ಳಿ. ಅಷ್ಟು ಆದಮೇಲೆ ಒಂದು ಬೌಲಷ್ಟು ಟೊಮೊಟೊ ಸಣ್ಣಕ್ಕೆ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಟೊಮೊಟೊನೂ ಅಷ್ಟೇ ಚೆನ್ನಾಗಿ ರಸ ಬಿಡಬೇಕು. ರಸ ಬಿಡಬೇಕಂದ್ರೆ ಒಂದು ಸ್ವಲ್ಪ ಒಗ್ಗರಣೆಗೆ ಉಪ್ಪು ಹಾಕಿದರೆ ಬೇಗ ಚೆನ್ನಾಗಿ ಮೆತ್ತಗಾಗುತ್ತೆ. ಒಂದೆರಡು ನಿಮಿಷದಲ್ಲೆಲ್ಲ ಚೆನ್ನಾಗಿ ಮೆತ್ತಗಾಗ್ಬಿಡುತ್ತೆ. ಈಗ ಒಂದು ಬೌಲ್ ರವೆಗೆ 3 ಬೌಲಷ್ಟು ಮೊಸರು ಹಾಕ್ಕೊತಾ ಇದ್ದೀನಿ. ತುಂಬ ಗಟ್ಟಿ ಮೊಸರು ಹಾಕ್ಕೊಬೇಡಿ, ಈ ಥರ ಮೊಸರು ಹಾಕ್ಕೊಂಡ್ರೆ ಸಾಕು. 3 ಬೌಲ್ ಆದಮೇಲೆ ಅರ್ಧ ಬೌಲಷ್ಟು ನೀರು ಹಾಕ್ಕೊಂಡಿದ್ದೀನಿ. ಇಷ್ಟು ಹಾಕ್ಕೊಂಡಾದಮೇಲೆ ಚೆನ್ನಾಗಿ ಕಲಿಸ್ಕೋಬೇಕು. ಒಗ್ಗರಣೆ ಜೊತೆಗೆ ಮೊಸರು ಮಿಕ್ಸ್ ಆಗಬೇಕು. ಹುಳಿ ಮೊಸರು ಹಾಕ್ಕೋಬೇಡಿ, ಆದಷ್ಟು ಸಪ್ಪೆ ಮೊಸರು ಇದ್ದರೆ ಹಾಕ್ಕೊಳ್ಳಿ. ಹುಳಿ ಇಷ್ಟ ಇರೋರು ಬೇಕಾದ್ರೆ ಹುಳಿ ಮೊಸರು ಹಾಕ್ಕೋಬೋದು. ಎಲ್ಲ ಆದಮೇಲೆ ಮೇಲೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಮತ್ತೊಂದು ಸಲ ಕೈ ಆಡ್ಕೊಳ್ಳಿ. ಚೆನ್ನಾಗಿ ಈಗ ಕುದಿಯೋಕ್ಕೆ ಬಿಟ್ಬಿಡಬೇಕು. ಹೈ ಫ್ಲೇಮ್ ಇಟ್ಕೊಂಡು ಕುದಿಯೋಕ್ಕೆ ಇಟ್ಕೊಂಡು ಈಗ ಹುರ್ದಿರೋ ರವೆ ಹಾಕ್ಕೋತಾ ಇದ್ದೀನಿ. ಚೆನ್ನಾಗಿ ಕುದಿಬೇಕಾದ್ರೆ ಹುರ್ದಿರೋ ರವೆ ಹಾಕ್ಕೊಂಡು ಹಾಗೆ ಫ್ರೈ ಮಾಡಿಟ್ಟಿರೋ ಗೋಡಂಬಿ ಹಾಕ್ಕೊಂಡು ಚೆನ್ನಾಗಿ ಕೈ ಆಡ್ಕೊಳ್ಳಿ. ಈಗ ಮೀಡಿಯಮ್ ಫ್ಲೇಮಿಗೆ ಇಟ್ಕೋಬೇಕು. ಒಂದೆರಡು ನಿಮಿಷ ಕೈಯಾಡಾದಮೇಲೆ ಒಂದು ಮುಚ್ಚಳ ಮುಚ್ಚಿ ಇಟ್ಬಿಡ್ಬೇಕು. 2 ನಿಮಿಷ ಅಷ್ಟೇ, ಜಾಸ್ತಿ ಇಡಬೇಡಿ. ಈಗ ಮತ್ತೊಂದು ಸಲ ಕೈಯಾಡಿ, ತಳ ಹತ್ತಕ್ಕೆ ಬಿಡಬಾರ್ದು. ತುಂಬ ರುಚಿ ಇರುತ್ತೆ ಈ ಉಪ್ಪಿಟ್ಟು. ನೋಡಿ, ಉಪ್ಮಾ ಸೂಜಿ ಅಂತಲೇ ಇರುತ್ತೆ ಪ್ಯಾಕೆಟ್ ಮೇಲೆ. ನೀವು ಇದನ್ನೇ ಕೇಳಿ ಕೊಡ್ತಾರೆ. ಉಪ್ಮಾ ಸೂಜಿ ಅಂತ ಕೇಳಿದ್ರೆ ಎಲ್ಲ ಅಂಗಡಿಗಳಲ್ಲಿ ಈಸಿಯಾಗಿ ಅವೈಲಬಲ್ ಆಗಿದೆ. ನೋಡಿ, ಈಗ ಚೆನ್ನಾಗಿ ಬೆಂದಿದೆ, ತಳ ಬಿಟ್ಟು ಬರ್ತಾಯಿದೆ. ಇಷ್ಟಾದರೆ ಸಾಕು. ನಿಮಗೆ ಇನ್ನೊಂದು ಸ್ವಲ್ಪ ನೀರಾಗಿರಬೇಕು ಉಪ್ಪಿಟ್ಟು ಅನ್ನೋದಾದರೆ ಇನ್ನೊಂದು ಸ್ವಲ್ಪ ನೀರು ಮೊಸರು ಆ್ಯಡ್ ಮಾಡ್ಕೋಬೋದು. ಈ ಉಪ್ಪಿಟ್ಟು ಸರ್ವ್ ಮಾಡ್ತಾಯಿದ್ದೀನಿ. ರುಚಿಯಲ್ಲಂತೂ A1 ಆಗಿರುತ್ತೆ. ಎಲ್ಲ ಮದುವೆ ಮನೆಗಳಲ್ಲಾಗಲಿ ಹೋಟ್ಲಲ್ಲಾಗಲಿ ಇದೇ ರವೆಯಲ್ಲೇ ಮಾಡ್ಕೊಳ್ಳೋದು. ನೀವು ಒಂದ್ಸಲಿ ಮಾಡಿಕೊಂಡು ಹೆಂಗೆ ಬಂತು ಅಂತ ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸುವುದು ಮರಿಬೇಡಿ. Parimala Kitchen ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.